ರಾಷ್ಟ್ರಭಕ್ತರ ಬಳಗದ ವತಿಯಿಂದ ಪಕ್ಷೇತರ ಅಭ್ಯರ್ಥಿಯಾಗಿರುವಂತಹ ಕೆಎಸ್ ಈಶ್ವರಪ್ಪನವರು ಜಿಲ್ಲಾ ಚುನಾವಣಾ ಅಧಿಕಾರಿಗಳಿಗೆ ದೂರು ನೀಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ವೈರಲ್ ಮಾಡಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚುನಾವಣಾ ಅಧಿಕಾರಿಗಳಿಗೆ ದೂರು ನೀಡಿದ್ದಾರೆ. shivamogga ಲೋಕಸಭಾ ಕ್ಷೇತ್ರದ ಸ್ವತಂತ್ರ ಅಭ್ಯರ್ಥಿಯಾದ ನನ್ನ ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ಸುಳ್ಳು ವದಂತಿಯನ್ನ ಹಬ್ಬಿಸಿ ನಾನು ಚುನಾವಣಾ ಕಣದಿಂದ ಹಿಂದೆ ಸರಿದಿರುವುದಾಗಿ ಹಾಗೂ ನಾನು ಬಿಜೆಪಿ ಅಭ್ಯರ್ಥಿಯಾದ ಬಿವೈ ರಾಘವೇಂದ್ರ ಅವರನ್ನ ಬೆಂಬಲಿಸ್ತಾ ಇರೋದಾಗಿ ಅಪಪ್ರಚಾರದ ಸುದ್ದಿಗಳನ್ನ, ವಿಡಿಯೋಗಳನ್ನ ಹರಿಬಿಡಲಾಗಿದೆ. ಸಾಮಾಜಿಕ ಜಾಲತಾಣಗಳಾದ ಫೇಸ್ಬುಕ್, ವಾಟ್ಸ್ಆಪ್ ಮೂಲಕ ಹರಿಬಿಟ್ಟು ಮತದಾರರಲ್ಲಿ ಗೊಂದಲವನ್ನ ಸೃಷ್ಟಿ ಮಾಡಲಾಗ್ತಿದೆ. ಈ ರೀತಿಯ ಕೆಲಸವು ಚುನಾವಣಾ ನೀತಿ ಸಂಹಿತೆಗೆ ವಿರುದ್ಧವಾಗಿದ್ದು, ಈ ವಿಷಯವಾಗಿ ನಾನು ಅಧಿಕೃತವಾಗಿ ತಮ್ಮಲ್ಲಿ ದೂರು ದಾಖಲಿಸ್ತಾ ಇದ್ದೇನೆ. ತಾವು ಈ ದೂರನ್ನ ಗಂಭೀರವಾಗಿ ಪರಿಗಣಿಸಬೇಕು ಎಂದು ಈಶ್ವರಪ್ಪನವರು ಡಿಸಿಗೆ ನೀಡಿದ ಮನವಿಯಲ್ಲಿ ಉಲ್ಲೇಖಿಸಿದ್ದಾರೆ. ಈ ಸುಳ್ಳು ವದಂತಿಯನ್ನ ಹುಟ್ಟು ಹಾಕಿದವರ ಮೂಲವನ್ನ ತಾವು ಪರಿಶೀಲಿಸಿ ತಪ್ಪಿತಸ್ಥರಿಗೆ ಕಾನೂನು ರೀತಿಯ ಸೂಕ್ತ ಶಿಕ್ಷೆಯನ್ನ ನೀಡಬೇಕಾಗಿ ಆಗ್ರಹಿಸಿದ್ದಾರೆ. ಅಲ್ಲದೆ ಇದೇ ಮನವಿಯನ್ನ ಜಿಲ್ಲಾ ರಕ್ಷಣಾಧಿಕಾರಿಗಳಿಗೂ ದೂರು ನೀಡುವುದಾಗಿ ಹೇಳಿದ್ದಾರೆ.
ಈ ಲೆಟರ್ ಕಾರಣ.
ರಿಪ್ಲೈ ಇದು.
ಏ ಇಲ್ಲ ಇಲ್ಲ, ನೀವು ಈ ಥರ ಹೇಳಿಕೆ ಕೊಟ್ಟಿದ್ದೀರಾ ಅಂತ.
ಅಲ್ಲ, ಅವ್ರು ಇದನ್ನ ಹಾಕಿರೋದು ಇಲ್ಲ ಇಲ್ಲ, ಟೀಮ್ ಟೈಟಲ್ BJP ಅಂತ ಇದೆಯಲ್ಲ,
ಸೈನ್ ಮಾಡಿಲ್ಲ
ಅಲ್ಲ, ಸೈನ್ ಆಗಿಲ್ಲ, ಸೈನ್ ಆಗಿಲ್ಲ.
ಸೈನ್ ಮಾಡಿಲ್ಲ.
ಅದಾದ್ಮೇಲೆ ಇದು ಪ್ರೆಸ್ ಮೀಟಲ್ಲಿ ಪ್ರೆಸ್ ಮೀಟ್ ಮಾಡಿದಾಗ ಮಾಡಿದ್ರು. ಅವ್ರು ಕಳಿಸಿದ್ದಾರೆ, ಫೇಸ್ಬುಕ್ಕಲ್ಲಿ ಹಾಕಿದ್ದಾರೆ.
ಕಾಪೀಸು.
ಈಗ ಅದೇ ತಗೊಂತೀನಿ ಅಂತ ಜೆರಾಕ್ಸ್ ತಗೊಂತೀನಿ.
ಅದು ಇದು ಮಾಡ್ಕೊಂಡು ಓಪನ್ ಹಾಕಿ.
ನಮ್ಮ
ತಡಿ, ಫೋಟೋ ಹೊಡಿ ಆಮೇಲೆ.
ಇದು SP ಚುನಾವಣೆ ಮುಖ್ಯ ಚುನಾವಣಾಧಿಕಾರಿ.
ಅವ್ರು DCನೇ ಮುಖ್ಯ ಚುನಾವಣಾಧಿಕಾರಿ. ಇದು ಸೈಬರ್ ಕ್ರೈಮ್.
ಲೆಟರ್ ಕೊಡೋಣ.
ಅಲ್ಲ, ಜೆರಾಕ್ಸ್.
ಕೊಟ್ರೆ ಹಿಂದೆ ಬರೋ.
ಸೊ ಮನವಿ ಒಂದು ಕೊಟ್ಬಿಡಿ.
ಉಮೇಶ್ ಹಿಡ್ಕೊ. ಲೋಕಸಭೆ ಚುನಾವಣೆಯಲ್ಲಿ ಮಾನ್ಯ ರಾಘವೇಂದ್ರರವರು ಚುನಾವಣೆ ಸೋಲ್ತೀವಿ ಅಂತ ಭೀತಿಯಿಂದ ಈಗಾಗಲೇ ಅನೇಕ ಕ್ರೈಮ್ಗಳು ಮಾಡ್ತಾ ಇದ್ದಾರೆ. ಅದು ಕ್ರೈಮ್ಗಳು ಏನು ಅಂತಂದರೆ, ನನ್ನ ಪರವಾಗಿ ಈಶ್ವರಪ್ಪನವರು ಪ್ರಚಾರ ಮಾಡ್ತಿದ್ದಾರೆ ಅನ್ನೋಂಥ ವೈರಲ್ ಮಾಡ್ತಿರೋಂಥ ಕ್ಯಾಸೆಟ್ಗಳನ್ನು ರಿಲೀಸ್ ಮಾಡಿದ್ದಾರೆ. ಜೊತೆಗೆ ಪತ್ರಿಕಾಗೋಷ್ಠಿನ ಮಾಡೋದು ನಾನೇ ಮಾಡಿದ್ದೀನಿ, ಅವ್ರ ಬೆಂಬಲ ಕೊಟ್ಟು ಅನ್ನೋ ಥರ ಮಾಡಿದ್ದಾರೆ. ಈ ರೀತಿ ಇದಷ್ಟು ಕೂಡ ಕ್ರೈಮ್ ಆಗುತ್ತೆ. ಇದಕ್ಕೋಸ್ಕರ ಇದೇನು ಈ ತಪ್ಪು ಮಾಡಿದ್ದಾರೆ, ರಾಜಕೀಯ ಷಡ್ಯಂತ್ರ ಮಾಡಕ್ಕೆ ಹೊರಟಿದ್ದಾರೆ. ಚುನಾವಣಾ ಸೋಲು ಆಗಿದೆ ಅಂತ ತೀರ್ಮಾನ ಆದ ನಂತರ ಇದನ್ನೆಲ್ಲ ಸುಳ್ಳು ಸುದ್ದಿಗಳೆಲ್ಲ ಹರಡಿಸಿ ತಾನು ಗೆಲ್ಲಬೇಕು ಅನ್ನೋಂಥ ಪ್ರಯತ್ನ ಮಾಡಿದ್ದಾರೆ. ನಾನು ಈಶ್ವರಪ್ಪ ಗೆಲ್ತೀನಿ ಅನ್ನೋಂಥ ವಿಶ್ವಾಸ ಅವ್ರಿಗೆ ಗೊತ್ತ ತಕ್ಷಣ ಇವತ್ತು ಈ ರೀತಿ ಹೇಳಿಕೆಗಳು ಕೂಡ ಕೊಟ್ಟಿದ್ದಾರೆ. ನನ್ನ ಪರವಾಗಿ BJPಗೆ ಓಟು ಕೊಡಿ ಈಶ್ವರಪ್ಪ, ನನಗೆ ತಪ್ಪಿನ ಅರಿವಾಗಿದೆ, ಕಾಂಗ್ರೆಸ್ಗೆ ಲಾಭ ಆಗುವುದು ಬೇಡ, ಈ ರೀತಿ ನಾನು ಹೇಳಿದ್ದೀನಿ ಅನ್ನೋ ಥರದಲ್ಲಿ ಅವರು ಪ್ರೆಸ್ ರಿಲೀಸ್ ಮಾಡಿಸಿದ್ದಾರೆ. ಈ ರೀತಿ ಯಾವುದೋ ಹಳೆಯ ಫೋಟೋ ಇತ್ಲಾಗೆ ಈಗಿನ BJP ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ BJPಯ ಪ್ರಕೋಷ್ಠಗಳ ಇನ್ಚಾರ್ಜು ದತ್ತಾತ್ರಿ ಏನು ಹಳೆ ಫೋಟೋ ಹಾಕಿ ಇದರಲ್ಲಿ ನಾನು ಮಾಡಿದ್ದೀನಿ, ನಾನೇ ಅವ್ರ ಪರವಾಗಿ ಕಾಂಗ್ರೆಸ್ ಲಾಭ ಆಗೋದು ಬೇಡ ಅಂತೇಳಿ ಪ್ರೆಸ್ ಮೀಟ್ ಮಾಡಿದ್ದೀನಿ ಅನ್ನೋ ಥರದಲ್ಲಿ ಒಂದು. ಎರಡನೇದು, ಸುಪ್ರೀಂ ಟೆಲಿ BJP 8 ನಿನ್ನೆ ಇದು 8 minutes ago KS ಈಶ್ವರಪ್ಪನವರು ಒಳ್ಳೆಯ ನಿರ್ಧಾರ ಮಾಡಿದ್ದಕ್ಕೆ ಧನ್ಯವಾದಗಳು ಅನ್ನೋ ಥರದಲ್ಲಿ ಹಾಕಿ, ಎಗೈನ್ ಅದರಲ್ಲೂ ಕೂಡ ಮನಸ್ತಾಪ ಇರುವುದು ನಿಜ, ಆದರೆ ನಮ್ಮ ನಡುವೆ ಇರುವ ಮನಸ್ತಾಪ ವಿರೋಧಿಗಳು ಲಾಭ ಮಾಡಿಕೊಡಬಾರ್ದು ಅಂತ ನಾನು ಬರೆದಿದ್ದೀನಿ ಅನ್ನೋ ರೂಪದಲ್ಲಿ ನನಗೆ ಪಕ್ಷದ ಕೆಲವರ ಮೇಲೆ ಬೇಸರ ಮನಸ್ತಾಪವಿದೆ, ಅದನ್ನೆಲ್ಲ ನಾನು ಹಾಗೂ ಪಕ್ಷ ಹಿರಿಯ ಮುಖಂಡರು ಸೇರಿ ಮುಂದಿನ ದಿನಗಳಲ್ಲಿ ಬಗೆಹರಿಸಿಕೊಳ್ಳ ಜೊತೆಯಾಗಿ ಸಾಗುವ ಸಂಕಲ್ಪ ಮಾಡುತ್ತೇವೆ ಈಶ್ವರಪ್ಪ ಅಂಥೇಳಿ ಸುಳ್ಳು ಇದು. ಎಗೇನ್ ಇದೊಂದು ಫೇಕ್ ನ್ಯೂಸ್. ಇದರ ಮೋದಿ ಫೋಟೋ ನನ್ನ ಫೋಟೋನ ಹಾಕಿ ಈ ರೀತಿ ಫೇಕ್ ನ್ಯೂಸನ್ನು ಹಾಕಿ ಅದರ ಲಾಭ ಮಾಡಿದ್ದಾರೆ. ಚುನಾವಣೆ ಸೋಲ್ತೀನಿ ಅಂತ ತೀರ್ಮಾನ ಮಾಡಿದ ತಕ್ಷಣ ಇಷ್ಟು ಭಂಡತನದ ನಿರ್ಲಜ್ಜ ವ್ಯವಸ್ಥೆನ ನಮ್ಮ ಕರ್ನಾಟಕ ರಾಜ್ಯದ 40 ವರ್ಷದಲ್ಲಿ ಯಾವುದೇ ಪಕ್ಷ ಯಾವುದೇ ವ್ಯಕ್ತಿ ಮಾಡಿಲ್ಲ. ಅದನ್ನು ಕಾಂಗ್ರೆಸ್ಸಿನ ಗೆಲ್ಲಿಸೋದಕ್ಕೆ ನಾವು ಪ್ರಯತ್ನ ಮಾಡಿದಂಥ ಸುಳ್ಳು ಆರೋಪ ಮಾಡ್ತೀರಂತ ರಾಘವೇಂದ್ರ ಅವರು ಇಷ್ಟು ನೀಚ ಕೃತ್ಯಕ್ಕೆ ಅವ್ರು ಇಳಿತಾರೆ ಅಂತ ನಾನು ಅಂದ್ಕೊಂಡಿಲ್ಲ. ಸೋಲನ್ನು ಜನ ತೀರ್ಮಾನ ಮಾಡಿದ್ದಾರೆ, ನೀವು ಸೋಲ್ಬೇಕು ಅಂತ. ಇಂಥ ಸಂದರ್ಭದಲ್ಲಿ ಜನರನ್ನು ದಾರಿ ತಪ್ಪಿಸೋಂಥ ಪ್ರಯತ್ನವನ್ನು ನೀವು ಮಾಡ್ತಾ ಇರೋದಕ್ಕೆ ನಾನೀಗ ಬಂದು ಜಿಲ್ಲಾಧಿಕಾರಿಗಳಿಗೆ, ಅವ್ರ ಚುನಾವಣಾ ಅಧಿಕಾರಿಗಳು ಕೂಡ ಇದ್ದಾರೆ, ಅವ್ರಿಗೆ ನಾನು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೀನಿ. ಸಂಬಂಧಪಟ್ಟವ್ರ ಬಗ್ಗೆ ಕ್ರಮ ತಗೋಬೇಕು, FIR ಹಾಕಬೇಕು, ಅವ್ರನ್ನ ಅರೆಸ್ಟ್ ಮಾಡಬೇಕು ಅನ್ನೋದನ್ನು. ಜೊತೆಗೆ ಮಧ್ಯಾಹ್ನ ಸಂಜೆ 6 ಗಂಟೆಗೆ ಮನೆಯ ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ಹೋಗಿ ಅವ್ರು ಕಂಪ್ಲೇಂಟ್ ಕೊಡೋದಿದ್ದಾನೆ. ಅವರು ಕಂಪ್ಲೇಂಟ್ ಕೊಟ್ಟು ಅವರಿಗೆ ತನಿಖೆ ಮಾಡಿ ಇದ್ರ ಬಗ್ಗೆ ಅವ್ರಿಗೆ ರಾಘವೇಂದ್ರ ಅವ್ರ ಬಗ್ಗೆ ಕ್ರಮ ತಗೋಬೇಕು, ಅವ್ರನ್ನ ಅರೆಸ್ಟ್ ಮಾಡಬೇಕು ಅನ್ನೋಂಥ ಒತ್ತಾಯವನ್ನು ಕೂಡ ನಾನು ಈಗ ಮಾಡಿದ್ದೇನೆ ಜಿಲ್ಲಾಧಿಕಾರಿಗಳಿಗೆ. ಸಂಜೆ 6 ಗಂಟೆಗೆ ಜಿಲ್ಲಾ ರಕ್ಷಣಾಧಿಕಾರಿಗಳು ಕೂಡ ಮಾಡಲಿದ್ದೇನೆ.
ಸರ್,
ಮತ್ತು ಅವರೇನು ಹಳೆಯದೊಂದು ಯಾವುದೋ ಕಾಲದಲ್ಲಿ ಅವ್ರ ಪರವಾಗಿ ನಾನು ಪ್ರಚಾರ ಮಾಡಿದ್ದೆ ಅದನ್ನು ತೆಗೆದು ಈಗ ಹಾಕ್ತಾ ಇದ್ದಾರೆ. ಇದರ ಅರ್ಥ ಏನು? ಆಗ BJP ನಾನು ಇದ್ದಾಗ ಅವರು BJP ಪರವಾಗಿ ನಾವು ಚುನಾವಣಾ ಪ್ರಚಾರ ಮಾಡ್ಬೋದು, ಕಾಂಗ್ರೆಸ್ಸನ್ನು ಸೋಲಿಸಬೇಕು ಅನ್ನೋಂಥ ಮಾತು ಏನು ಹೇಳಿದ್ದಾರೆ ಅದನ್ನು
ಈ ವಿಡಿಯೋ ತೋರಿಸಿಲ್ಲ.
ಬಿಡಿ ಅಣ್ಣ, ಇದು ಬಿಡಿ ಅಣ್ಣ.
ನಮಗೆ ಬೇಕಾ? ಬೇಕಾ? ಬೇಡ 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 ಅಂದ್ಮೇಲೆ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಅಂತರದಿಂದ ನಮ್ಮ MP ರಾಘವೇಂದ್ರನ ಗೆಲ್ಲಿಸ್ತೀವಿ ಅಂತೆಲ್ಲ ಕೈ ಎತ್ತಿ ನೋಡಿ ಹೇಳಿ. ಇದು ಅರ್ಥ ಆಯ್ತಾ?
ಜಾತಿ ಬಿಸಿ ಬೀಜ ಬಿತ್ತಿ ಹೇಳ್ತಿಲ್ಲ.
ಹಳೇದಿದು ಎಲ್ಲಿದೋ ಗೊತ್ತಿಲ್ಲ ನನಗೆ. ಹಳೇದು ಯಾವುದನ್ನು ತಗೊಂಡು ಅದನ್ನು ನಾನು ನಿನ್ನೆ ಮೊನ್ನೆ ಮಾಡಿದ್ದೀನಿ ಅನ್ನೋ ಥರದಲ್ಲಿ ಮಾಡಿಸಿ ಈ ರೀತಿ ಜನರನ್ನು ದ್ರೋಹ ಮಾಡೋಂಥ ಪ್ರಯತ್ನ ನಡೆಸಿದ್ದಾರೆ. ಅದಕ್ಕೋಸ್ಕರ ಅವರು ಸೋಲು ಒಪ್ಕೋಬೇಕು, ಅದು ಬಿಟ್ಟು ನೀಚ ಕೃತ್ಯಕ್ಕೆ ಇಳಿಬಾರ್ದು, ಇಷ್ಟು ಷಡ್ಯಂತ್ರ ಮಾಡಬಾರ್ದು. ಇದು ಇಡೀ shivamogga ಜಿಲ್ಲೆಯಿಂದ ಬೆಳಿಗ್ಗೆಯಿಂದ ನನಗೂ ಫೋನ್ಗಳು ಬರೋಕ್ಕೆ ಶುರು ಆಯಿತು. ಷಡ್ಯಂತ್ರ ಮಾಡಿದ್ದಾರೆ, ಇದೇ ರೀತಿಯ ಫೋನ್ಗಳು ಮೋಸ ಮಾಡೋ ಪ್ರಯತ್ನ ಮಾಡಿಸ್ತಿದ್ದಾರೆ, ಜನರನ್ನು ಗೊಂದಲ ಮಾಡೋಂಥ ಪ್ರಯತ್ನ ಮಾಡಿದ್ದಾರೆ. ನೀವು ಗೆಲ್ತೀರಿ ಅನ್ನೋದಕ್ಕೋಸ್ಕರ ರಾಘವೇಂದ್ರ ಮಾಡಿರುವಂಥ ಕುತಂತ್ರ ರಾಜಕಾರಣ ಇದು. ಇದ್ರ ಬಗ್ಗೆ ನಾವೆಲ್ಲರೂ ಕೂಡ ಬೇಜಾರಾಗಿದೆ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ದಾರೆ. ಮತ್ತು ನಾವೆಲ್ಲರೂ ಕೂಡ ಈ ರೀತಿ ಅವರು ಮೋಸ ಮಾಡಿರೋದಕ್ಕೋಸ್ಕರ ನಿಮ್ಮ ಕ್ರಮ ಸಂಖ್ಯೆ 8 ಕಬ್ಬಿನ ಜೊತೆ ಇರೋಂಥ ರೈತ, ಅದಕ್ಕೆ ನಾವು ವೋಟ್ ಮಾಡಿ ನಿಮ್ಮನ್ನು ಗೆಲ್ಲಿಸ್ತೀವಿ ಅನ್ನೋಂಥ ಒಂದು ಸವಾಲು ರೂಪದಲ್ಲೂ ಕೂಡ ಸಾವಿರಾರು ಜನ ಫೋನ್ ಮಾಡಿ ಮಾತಾಡ್ತಿದ್ದಾರೆ. ಅದಕ್ಕೋಸ್ಕರ ನಾನು ಒಂದು ರಾಘವೇಂದ್ರ ಈ ರೀತಿ ಮಾಡಿದ್ದಕ್ಕೆ ಕ್ಷಮೆ ಕೇಳಬೇಕು. ಸರ್ಕಾರ, ಚುನಾವಣಾ ಆಯೋಗ ಅವ್ರ ಬಗ್ಗೆ FIR ಹಾಕಿ ಅವ್ರ ಬಗ್ಗೆ ಅರೆಸ್ಟ್ ಮಾಡಬೇಕು. ಇದು ನನ್ನ ಒತ್ತಾಯ.
shivamogga ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ರಾಷ್ಟ್ರಭಕ್ತರ ಬಳಗದ ವತಿಯಿಂದ ಪಕ್ಷೇತರ ಅಭ್ಯರ್ಥಿಯಾಗಿರುವಂತೆ ಸ್ಪರ್ಧಿಸಿರುವಂತ ಕೆಎಸ್ ಈಶ್ವರಪ್ಪನವರು ಇದೀಗ ಚುನಾವಣಾ ಅಧಿಕಾರಿಗೆ ದೂರನ್ನ ನೀಡಿದ್ದಾರೆ. ಇದಕ್ಕೆ ಕಾರಣ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರುವಂತಹ ಒಂದು ವಿಡಿಯೋ. ಈ ವಿಡಿಯೋದಲ್ಲಿ ಕೆಎಸ್ ಈಶ್ವರಪ್ಪನವರು ಸಂಸದ ಬಿವೈ ರಾಘವೇಂದ್ರ ಅವರ ಪರವಾಗಿ ಪ್ರಚಾರ ಮಾಡ್ತಾ ಇರೋದಾಗಿ, ಅದರ ಜೊತೆಗೆ ಕೆಎಸ್ ಈಶ್ವರಪ್ಪನವರು ಬಿವೈ ರಾಘವೇಂದ್ರ ಅವರನ್ನ ಬೆಂಬಲಿಸ್ತಾ ಇರೋದಕ್ಕೆ ಅವರಿಗೆ ಮತ ಹಾಕಿ ಅಂತ ಹೇಳಿರುವಂತಹ ವಿಡಿಯೋವನ್ನ ಇದೀಗ ಹರಿಬಿಡ್ಲಾಗ್ತಾ ಇದೆ. ಅದರ ಜೊತೆಗೆ ಕೆಎಸ್ ಈಶ್ವರಪ್ಪನವರು ಬಿವೈ ರಾಘವೇಂದ್ರ ಅವರಿಗೆ ಬೆಂಬಲ ಘೋಷಿಸ್ತಾ ಇದ್ದಾರೆ ಅನ್ನುವಂತ ಫೇಕ್ ನ್ಯೂಸ್ ಗಳನ್ನ ಹರಡಿಸಲಾಗ್ತಾ ಇದೆ. ಇದರಿಂದ ನನ್ನ ವಿರುದ್ಧ ಷಡ್ಯಂತ್ರಗಳನ್ನ ಮಾಡ್ತಾ ಇದ್ದಾರೆ ಅಂತ ಕೆಎಸ್ ಈಶ್ವರಪ್ಪನವರು ಇದೀಗ ದೂರನ್ನ ಕೊಟ್ಟಿದ್ದಾರೆ. ಚುನಾವಣಾ ಅಧಿಕಾರಿಗಳಿಗೆ ದೂರನ್ನ ಕೊಟ್ಟಿದ್ದು, ನಂತರ SP ಅವರಿಗೂ ಕೂಡ ಈ ದೂರನ್ನ ಕೊಡ್ತೀವಿ ಅಂತ ಕೆಎಸ್ ಈಶ್ವರಪ್ಪನವರು ಹೇಳಿದ್ದಾರೆ.